ಅಲ್ಲಿ ಪರಮೇಶ್ವರ ಡಾಕ್ಟರ್ ಪರಮೇಶ್ವರವರ ಹೆಸರನ್ನು ಮಹಾತ್ಮ ಗಾಂಧಿ ಬದಲಿಯಾಗಿ ಮಾಡುತ್ತಿರುವಂಥದ್ದು ಅಕ್ಷಮ ಅಪರಾಧ ಕಾಂಗ್ರೆಸ್ಸಿನ ಒಂದು ಮುಖವಾಡ ಕಳಚಿ ಬಿದ್ದಿದೆ ಮನ್ರೇಗ ಜಿ ರಾಮ್ ಜಿ ಅಂತ ಬದಲಾವಣೆ ಮಾಡಿರುವಂಥದ್ದಕ್ಕೆ ಬಹಳ ದೊಡ್ಡ ಇಶ್ಯೂ ಆಗಿ ಅದನ್ನು ಪರಿವರ್ತನೆ ಮಾಡಿದರು ಏನು ಮಹಾತ್ಮ ಗಾಂಧಿಯ ನಿಜವಾದಂಥ ಫಾಲೋವರ್ಸ್ ಇವರೇ ಅನ್ನೋ ರೀತಿಯಲ್ಲಿ ಇನ್ನೂ ಕೂಡ ಗೃಹ ನಮ್ಮ ಖರ್ಗೆ ಸಾಹೇಬರು ಮಾತಾಡಿದರು ಮಾಡೋದು ಒಂದು ಮಾತಾಡೋದು ಒಂದು ಮಾಡೋದು ಒಂದು ಇದು ಕಾಂಗ್ರೆಸ್ಸಿನ ನೀತಿ ನಡೆನೇ ಬೇರೆ ನುಡಿನೇ ಬೇರೆ ಅದಕ್ಕೆ ಸಾಕ್ಷಿ ಇಷ್ಟೆಲ್ಲ ನಡೀತಿರುವಂಥ ಸಂದರ್ಭದಲ್ಲೇ ಒಂದು ದಾಷ್ಠ್ಯವನ್ನು ತೋರಿಸಿ ದುಸ್ಸಾಹಸವನ್ನು ಮಾಡಿ ಅಲ್ಲಿ ಪರಮೇಶ್ವರ ಹೆಸರಿಟ್ಟಿರುವಂಥದ್ದು ಮಹಾತ್ಮ ಗಾಂಧೀಜಿಗೆ ಮಾಡಿರುವಂಥ ದೊಡ್ಡ ಅಪಮಾನ ಅವಮಾನ ಪರಮೇಶ್ವರವರು ಹಲವಾರು ಶಿಕ್ಷಣ ಸಂಸ್ಥೆ ನಡೆಸ್ತಾರೆ ಅವ್ರು ಯಾವ್ದಾದ್ರು ಗ್ರೌಂಡಿಗೆ ಅವ್ರು ಹೆಸರಿಟ್ಕೋಬೋದಾಗಿ ನಮ್ಮ ಕಾಲದಲ್ಲಿ ಆ ಸ್ಟೇಡಿಯಂಗಳನ್ನು ಪೂರ್ಣಗೊಳಿಸಿದ್ದೇವೆ ನಾವು ಅದು ಉದ್ಘಾಟನೆ ನಾನೇ ಮಾಡಿದ್ದೆ ಅದನ್ನು ಪರಮೇಶ್ವರ್ ಹೆಸರಿಟ್ಕೊಂಡು ಏನು ಸಾಧ್ಯ ಮಾಡಕ್ಕೆ ಕೊಟ್ಟಿದ್ದಾರೆ ಮಹಾತ್ಮ ಗಾಂಧೀಗೆ ಯಾಕೆ ಅವಮಾನ ಮಾಡ್ತಾರೆ ಅಂದರೆ ಮಹಾತ್ಮ ಗಾಂಧಿ ಬಗ್ಗೆ ಕೇವಲ ಮೊಸಳೆ ಕಣ್ಣೀರನ್ನು ಸುಡಿಸಿದ್ರು ಅಂತ ಭಾಳ ಸ್ಪಷ್ಟ ಆಗ್ತದೆ ನಾನು ಆವಾಗಲೇ ಹೇಳಿದ್ದೇನೆ ಕರ್ನಾಟಕದಲ್ಲಿ ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿ ಇದೆ అదన మహాత్మాంధీ హెల్త్ యూనివర్సిటీ అర్బంత సంజయ్ గాంధీ యాక్సిడెంట్ హాస్పిటల్ ఇదే సంజయ్ సంజీవ్ గాంధ రాష్ట్రీయ నాయకరల్ అసరు మహాత్మా గాంధీ హ ఇంత నూరారు ఉదాహరణ నేను కొడబోదు తో కేవల నెహరు గాంధీ ఫ్యం ಒಂದು ಹಿತ ಚಿಂತನೆಯನ್ನು ಮಾಡೋದು ಬಿಟ್ಟರೆ ಆ ಭಜನೆಯನ್ನು ಮಾಡೋದು ಬಿಟ್ಟರೆ ಏನು ಗೊತ್ತಿಲ್ಲ ಮಹಾತ್ಮ ಅವ್ರನ್ನ ಅವರ ತತ್ವ ವಿರುದ್ಧವಾಗಿ ಹೋಗಿ ಹಲವಾರು ಬಾರಿ ಮಹಾತ್ಮ ಗಾಂಧೀಜಿ ವಿಚಾರವನ್ನು ಕೊಲೆ ಮಾಡಿರುವಂಥ ಕಾಂಗ್ರೆಸ್ ಉದಾಹರಣೆಗೆ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಅನ್ನ ಡಿಸ್ಬ್ಯಾಂಡ್ ಮಾಡಿರಿ ಅಂತ ಹೇಳಿದ್ರು ಆದರೆ ಸ್ವಾರ್ಥಕ್ಕಾಗಿ ರಾಜಕೀಯ ಲಾಭಕ್ಕಾಗಿ ಸ್ಥಾನಕ್ಕಾಗಿ ಅದನ್ನು ಮುಂದುವರಿಸಿದರು ಕಾಂಗ್ರೆಸಿಗರು ಸ್ವತಂತ್ರ ಹೋರಾಟದಲ್ಲಿ ಭಾಳಷ್ಟು ಜನ ಅನಾಮಧೇಯ ಸೈನಿಕರು ಯಾಗ ಬಲಿದಾನ ಮಾಡಿದ್ದಾರೆ ಅವ್ರ ಹೆಸರು ಸುತ್ತ ಎಲ್ಲೂ ನಮ್ಮೋದೇನೆ ಆಗಿಲ್ಲ ಸಾವಿರಾರು ಜನ ಆದರೆ ಅದರ ಲಾಭ ಕೇವಲ ಕಾಂಗ್ರೆಸ್ನ ತಗೊಳ್ಳೋ ಪ್ರಯತ್ನ ಮಾಡಿದ್ರು ಮಹಾತ್ಮ ಗಾಂಧಿ ಹೆಸರಲ್ಲಿ ಹೀಗಾಗಿ ಮಹಾತ್ಮ ಗಾಂಧಿ ಹೆಸರನ್ನು ಹೇಳುವ ನೈತಿಕ ಅಧಿಕಾರವನ್ನ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವರು ಮತ್ತು ಪರಮೇಶ್ವರರು ಕಳ್ಕೊಂಡಿದ್ದಾರೆ ಅಂತ ಹೇಳ್ತಾರೆ